ಸರ್. ಈ ಸಿನಿಮಾ ಡೈರೆಕ್ಟರ್ ರಾಜಶೇಖರ್ ಒಂದೆರಡು ಮಾತಾಡಬೇಕು ಅಂತ ಇಷ್ಟಪಡ್ತೀನಿ. ನಾನು ಈ ಸಿನಿಮಾ ಮಾಡಿದಾಗ ಯಾಕೆ ಹೊಸಬ್ರನ್ನೆಲ್ಲ ಹಾಕೊಂಡ್ ಮಾಡ್ತೀರಾ, ಕನ್ನಡದಲ್ಲಿ ಬಹಳ ಕಷ್ಟ, ಓಡಲ್ಲ, ಸುಮ್ಮನೆ ದುಡ್ಡಿದೆ ಅಂತ ಕಳ್ಕೊತೀರಾ, ಎಲ್ಲರೂ ಬೇಡ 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 ಅಂತಿದ್ರು. ಇವತ್ತು ನನಗೆ ಬಹಳ ಖುಷಿಯಾಗಿದೆ. ಮೊದಲನೇ ವಾರ ಸುಮಾರು ಮೂರ್ನಾಲ್ಕು ವರ್ಷದಿಂದ ಹೊಸಬ್ರು ಸಿನಿಮಾಗಳು ಜೊತೆಗೆ ಹಳಬ್ರು ಸಿನಿಮಾಗಳು ಎಲ್ಲೆಲ್ಲಿ ಓಪನ್ ಆಗಿಲ್ಲ, ಹುಬ್ಳಿ, ಧಾರವಾಡ, ರಾಯಚೂರು, ಮ- ಮಂಗಳೂರು ಮತ್ತೆ ಬೀ- ಬೀದರು, ಇಲ್ಲೆಲ್ಲ ಕಡೆನೂ ನಮ್ದು ಶೋಗಳು ಓಪನ್ ಆಗಿ ಚೆನ್ನಾಗಿ ಓಡ್ತಾ ಇದೆ. ಮೈಸೂರಿನಲ್ಲಿ ನಮಗೆ ಮೊದಲನೇ ದಿನ ಒಂದ್ ಶೋ ಕೊಟ್ಟಿದ್ರು, ಇವತ್ತು ಆರು ಶೋ ಓಡ್ತಿದೆ. ನನಗೆ ಖಂಡಿತವಾಗ್ಲೂ ಈ ಹುಡುಗರ ಮೇಲೆ ನಂಬಿಕೆ ಇತ್ತು, ಇವ್ರ ಕೆಲಸದ ಮೇಲೆ ನಂಬಿಕೆ ಇತ್ತು. ಇವತ್ತು ಅವ್ರ ಶ್ರಮ, ಅವ್ರ ಶ್ರದ್ಧೆ, ಅವ್ರ ಕಷ್ಟಕ್ಕೆ, ಅವ್ರ ಪರಿಶ್ರಮಕ್ಕೆ ಒಂದು ಬೆಲೆ ಸಿಕ್ಕಿದೆ. ಈ ಮುಂದಿನ ವಾರನೂ ಈ ಸಿನಿಮಾ ಹೋಗುತ್ತೆ, ಎಲ್ಲ ಕಡೆ ಟಾಕ್ಸ್ ಆಗ್ತಾ ಇದೆ. ಇದು ನನಗೆ ಬಹಳ ಖುಷಿ ಕೊಟ್ಟಿದೆ. ಹೊಸಬ್ರ ಜೊತೆನೆ ಕೆಲಸ ಮಾಡಬೇಕು, ಹೊಸಬ್ರು ಇಂಡಸ್ಟ್ರಿಗೆ ಬರಬೇಕು. ಅದಕ್ಕೆ ನಾನು ಮೊದಲನೇ ಹೆಜ್ಜೆ ಇಟ್ಟಿದ್ದೀನಿ. ಇನ್ನೂ ನಮ್ಮ ಇಂಡಸ್ಟ್ರಿಗೆ ಹೊಸ ಹೊಸ ನಟರು, ಹೊಸ ಹೊಸ ನಟಿಯರು, ಹೊಸ ಹೊಸ ಡೈರೆಕ್ಟರ್ಗಳು ಬರಬೇಕು. ಬರೋದ್ರಿಂದ ಇಂಡಸ್ಟ್ರಿ ಬೆಳೆಯುತ್ತೆ. ಅದು ಈ ದಿನ ಎಲ್ಲರೂ ಸಪೋರ್ಟ್ ನೋಡಿದ್ರೆ ನನಗೆ ನಾನು ಮಾಡಿದ್ದು ಕೆಲಸ ಅತ್ಯುತ್ತಮವಾಗಿತ್ತು ಅಂತ ಅನಿಸಿದೆ. ನಮಸ್ಕಾರ ಎಲ್ರಿಗೂ, thanks. Suchindra Suchindra ಅವರು ಒಂದೆರಡು ಮಾತಾಡ್ತಾರೆ.
ಅದೇ ಮಾತು. ಹರೆಯದ ಭಾವನೆಗಳು, ಹರೆಯದ ಸಮಸ್ಯೆಗಳು ಅಥವಾ ಶ- ಹರೆಯದವರು ಶೈಕ್ಷಣಿಕ ಆ, ಏರಿಳಿತಗಳನ್ನ ಇಟ್ಕೊಂಡಾಗ ಏನಾಗ್ಬೋದು ಅನ್ನೋದನ್ನ ಒಂದು ಕಥಾರೂಪದಲ್ಲಿ ಹೇಳಕೊಟ್ಟಂತಹ ಆ, ನಿರ್ದೇಶಕರ ಮತ್ತೆ ನಮ್ಮ ಆ, ಛಾಯಾಗ್ರಾಹಕರ ಇವರ ಕೈಚಳಕವನ್ನ ಎರಡನೇ ವಾರಕ್ಕೆ ಕಣ್ತುಂಬಿಕೊಳ್ತಿರೋದು ನಿಜವಾಗಿಯೂ ಸಂತಸದಾಯಿ. ಯಾಕಂದ್ರೆ ಇದರ ಜೊತೆಗೆ, ಈ ಚಿತ್ರದ ಜೊತೆಗೆ ಇತರೆ ಚಿತ್ರಗಳು ಏನಾದ್ರು ಬಿಡುಗಡೆ ಆದವೋ ಆ ಅ- ಅದರ ಪೋಟಿಯಲ್ಲಿ ಇದು ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರಕ್ಕೂ ಹೋಗ್ತಿರೋದನ್ನ ಗಮನಿಸಿದಾಗ ಜನಮನ್ನಣೆ ಈ ಚಿತ್ರಕ್ಕೆ ದಕ್ಕಿದೆ ಅನ್ನೋದು ತುಂಬಾ ಸಂತಸದಾಯಿ. ಯಾವುದೇ ನಿರ್ದೇಶಕರಿಗೆ, ಯಾವುದೇ ಕಲಾವಿದರಿಗೆ, ಎರಡೆರಡು ಮೂರ್ ಮೂರು ವರ್ಷ ಸತತವಾಗಿ ಅದಕ್ಕಾಗಿ ದುಡಿದಂತಹ ತಂತ್ರಜ್ಞರಿಗೆ ಸಹಜವಾಗಿ ಅದೊಂದು ಖುಷಿಯ ಸಂಗತಿ. ಆ, ಜನಮನ್ನಣೆ ದಕ್ಕದ ಹಾಗೆ ಯಾರೆಲ್ಲ ನೋಡಿದ್ದಾರೆ ಅವರನ್ನು ಹೆಚ್ಚು ಜನರನ್ನ ಅದ್ರ ತಲುಪಿ ಅವರು ಇನ್ನೊಮ್ಮೆ ಒಂದಷ್ಟು ಜನರನ್ನ ಬಂದು ಕ- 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 ಕರೆತಂದು ಮುಂದಿನ ವಾರಗಳಲ್ಲಿಯೂ ಇದನ್ನ ತೋರಿಸ್ಕೊಳ್ಳೋಕಾಗಿ, ಮತ್ತೆ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಆಗ್ತಿರುವಂತಹ ಬೆಳವಣಿಗೆ ಗಮನಿಸಿ ನಿರ್ದೇಶಕರು ಹೇಳಿದ ಹಾಗೆ ಅದ್ಭುತವಾದಂತಹ ಸ್ವೀಕಾರವಾಗ್ತಿರುವಂತದ್ದು ನಿಜವಾಗಿಯೂ ರೋಚಕ ಅಂತ ಅನಿಸಿದೆ ನಮಗೆ. ಇದು ನಾಲ್ಕಾರು ವಾರಗಳು ಆ, ಅಲ್ಲಿಗೆ ಸೀಮಿತವಾಗದೆ ಹೆಚ್ಚು ಜನರನ್ನ ಸೆಳೆಯುತ್ತೆ, ಸೆಳೆಯಲಿ. ಆ, ಹಾಗೆ ಸೆಳೆಯುವಾಗೋದಕ್ಕೆ ಮಾಧ್ಯಮ ಬೆಂಬಲ ನಿರಂತರವಾಗಿ ಇರುತ್ತೆ, ಇರಲಿ ಅನ್ನೋ ಮಾತನ್ನ ನಾವು ತಂಡವಾಗಿ ಎಲ್ಲ ಹುಡುಗರ ಪರವಾಗಿ ಅವ್ರಿಗೆ ಅಭಿನಂದನೆ ಮಾಡ್ತಾ, ನಿರ್ಮ ನಿರ್ದೇಶಕರಿಗೂ ಮತ್ತೆ ನಮ್ಮ ಈ ಛಾಯಾಗ್ರಾಹಕರಿಗೂ ವಿಶೇಷವಾದ ಆಭಾರ ಮನ್ನಣೆಯನ್ನು ವ್ಯಕ್ತಪಡಿಸ್ತಾ, ಹೆಚ್ಚಿನ ಜನರು ಕರ್ಕೊಂಡ್ಬಂತಾರೋ ತೋರಿಸೋಗಾಗ್ಲಿ ಮತ್ತೆ ಅದ್ರಲ್ಲಿ ಇರ್ಬೋದಾದಂತ ಅನೇಕ ವಿಚಾರಗಳನ್ನು ಸಹ ಹೆಕ್ಕಿ ತೆಗೆದು ಮನೆಗೆ ಕೊಂಡೊಯ್ಯುವಾಗಲಿ ಅದು ಒಳ್ಳೇದಾಗ್ಲಿ ಎಲ್ಲರಿಗೆ. ಸಾಮಾನ್ಯವಾಗಿ ವಿನೋದಕ್ಕೆ, ರಂಜನೆಗಾಗಿಯೇ ಈ ಮಾಧ್ಯಮವನ್ನು ಬಳಕೆ ಮಾಡ್ಕೊಳ್ತಿದ್ದೀವಿ. ಅದು ಉದ್ಯಮವಲ್ಲ, ಅದು ಮಾಧ್ಯಮ ಅಂತ ಹೇಳುವಂತ ಮಾತಿದೆ. ಆ ಇದು ಸಹ ಮಾಧ್ಯಮದ ಕೆಲಸವನ್ನ ಪಕ್ಕಕ್ಕಿರಿಸಿ ಅವ್ರು ಹೇಳ್ತಿರುವಂತ ಮಾತು, ಆ, ಹೊಸ ನೀರು ಹರಿಬೇಕು, ಹೊಸ ಪ್ರತಿಭೆಗಳು ಬರಬೇಕು ಅಂತ ಹೇಳ್ತಿರೋ ಮಾತಿಗೆ ಮನ್ನಣೆ ಸ- ಸದಾ ಇದೆ ಈ ರಂಗದಲ್ಲಿ. ಆ, ಹಾಗಂತ ಹಿರಿಯರು ಕೆಲಸ ಮಾಡಿದಂಥವ್ರನ್ನ ಪಕ್ಕಕ್ಕೆ ಸುಳ್ಬೇಡಿ. ಎಲ್ಲರೂ ಜೊತೆಗೂಡಿ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಹಾಗೆ ಹಳೆ ಬೇರು ಹೊಸ ಚಿಗುರು ಎರಡು ಕೂಡಿರುವಾಗಲಿ ಹೊಸ ಪ್ರತಿಭೆ ನಿಜವಾಗಿಯೂ ಬರಬೇಕಾಗಿದೆ. ಅವರ ಆ ಚೈತನ್ಯ ಅವೆಲ್ಲವೂ ದಕ್ಕಬೇಕಾಗಿದೆ ಈ ರಂಗಕ್ಕೆ. ಅದು ಹೆಚ್ಚೆಚ್ಚು ದಕ್ತಾ ಇರ್ಲಿ. ಮತ್ತೆ ಈ ಹುಡುಗರೆಲ್ಲರಿಗೂ ಮತ್ತೊಮ್ಮೆ ಈ ತಂಡದ ವತಿಯಿಂದ ನಿರ್ದಾ- ನಿರ್ದೇಶಕರು, ನಿರ್ಮಾತೃ ಮತ್ತೆ ಛಾಯಾಗ್ರಾಹಕರು ಅವರನ್ನ ತಿದ್ದಿ ತೀಡಿ ಬಹಳ ಒಳ್ಳೆಯ ಕೆಲಸ ಅವರಿಂದ ತೆಗೆದಿದ್ದಕ್ಕಾಗಿ ನಾನು ಮತ್ತೊಮ್ಮೆ ಅವರೆಲ್ಲರಿಗೂ ಕೃತಜ್ಞತೆಯನ್ನು ಅಭಿನಂದನೆ ತಿಳಿಸ್ತೇನೆ. ನನಗೂ ಈ ಚಿತ್ರದ ಒಂದು ಪಾತ್ರವನ್ನು ಕೊಟ್ಟಿದ್ದಕ್ಕಾಗಿ ಅವಕಾಶದಾತರಿಗೆ ಮತ್ತೆ ಅನ್ನದಾತರಿಗೆ ಆಭಾರ ಮನ್ನಣೆ. ನಮಸ್ಕಾರ.
Thank you.
Hi, ಎಲ್ಲರಿಗೂ ನಮಸ್ಕಾರ. ಆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ಪೀಕಿಂಗ್ ಅಬೌಟ್ ಬ್ಯಾಕ್ ಬೆಂಚರ್ಸ್, ನಾನೇ ಒಬ್ಳು ಬ್ಯಾಕ್ ಬೆಂಚರ್ ಸ್ಟೂಡೆಂಟ್ ಅಂತಾನೆ ಹೇಳ್ಕೋಬಹುದು. ಡಲ್ ಸ್ಟೂಡೆಂಟ್ ಅಲ್ಲ, but I was a back bench student. ಇದನ್ನ ನೋಡುವಾಗ ನಾನು ಮಾಡಿದ ಎಷ್ಟೊಂದು ಈ ಈ ಪಾರ್ಟಿ ತರಲೆ ನಾನು ಮಾಡಿರ್ಲಿಲ್ಲ, ಬಟ್ ಚೂರು ಪಾರು ಮಾಡಿದ್ದೆಲ್ಲ ನೆನಪಾಗ್ತಿತ್ತು. And I have seen Ranjan working on this project from a very long time. Editing ಇಂದ ಹಿಡಿದು, ಆಕ್ಟಿಂಗ್ ಇಂದ ಹಿಡಿದು ಪ್ರತಿಯೊಂದು has put so much hard work into this project. Everybody has put hard work into this project. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ನೋಡಿ. I hope ಈ ಮೂವಿಗೆ ಅವ್ರು ಎಷ್ಟು ಹಾರ್ಡ್ ವರ್ಕ್ ಹಾಕಿದಾರೆ ಅದಕ್ಕಿಂತ ಹೆಚ್ಚು ಸಕ್ಸಸ್ ಸಿಗ್ಲಿ ಅಂತ. ಆ, ಯಾರ್ಯಾರು ಸಿಕ್ಕಾಪಟ್ಟೆ ಬ್ಯಾಕ್ ಬೆಂಚರ್ಸ್ ಆಗಿ ತರಲೆ ಮಾಡಿರ್ತಾರೆ ಅವರಿಗೆಲ್ಲ ಈ ಸಿನಿಮಾ ಸೂಪರ್ ಆಗಿ ಇಷ್ಟ ಆಗುತ್ತೆ. ಬಂದು ಥಿಯೇಟರ್ಸ್ ಅಲ್ಲಿ ನೋಡಿ. Thank you.
So ಎಲ್ರಿಗೂ ನಮಸ್ಕಾರ. ಸೊ ನನ್ನ ಹೈಟ್ ನೋಡಿದ್ರೆ ಫಸ್ಟ್ ಬೆಂಚರ್ ಹೈಟು, ಬಟ್ ನಾನು ಕಾಲೇಜಲ್ಲಿ ಇದ್ದಿದ್ದು ಲಾಸ್ಟ್ ಬೆಂಚಲ್ಲೇ. ಈ ಫಿಲಮ್ ನೋಡ್ತಾ ನೋಡ್ತಾ like it took you back to the old college days. And ನನಗೆ ಆ, ಇಷ್ಟ ಆಗಿದ್ದೇನು ಅಂತ ಅಂದ್ರೆ ನಂಗೆ ನನಗೆ ಸುಚೇಂದ್ರ ಪ್ರಸಾದ್ ಅವ್ರ ಆಕ್ಚುಲಿ ಕ್ಯಾರೆಕ್ಟರ್ ಇಷ್ಟ ಆಯ್ತು. ಯೂಶಲಿ ಅವ್ರನ್ನ ಒಂದು ಪಾತ್ರದಲ್ಲಿ ನೋಡಿ ನೋಡಿ ಇದರಲ್ಲಿ ವಿಭಿನ್ನವಾಗಿತ್ತಲ್ಲ, ಅದಿಷ್ಟ ಆಯ್ತು. ಅಂಡ್ ಇನ್ನೊಂದು ಎಡಿಟಿಂಗ್ ಇಷ್ಟ ಆಯ್ತು. ಸೊ ಕಾಲೇಜ್ ಸ್ಟೂಡೆಂಟ್ಸ್ಗೆ ಅಂಡ್ ಕಾಲೇಜ್ ಬಿಟ್ಟು ಇವಾಗ ಕೆಲಸ ಮಾಡ್ತಿರೋರ್ಗೆ ಆ, ಇದು ಇಷ್ಟ ಆಗುತ್ತೆ. ಅಂದ್ರೆ ಕಾಲೇಜ್ ಸ್ಟೂಡೆಂಟ್ಸ್ಗೆ ರಿಲೇಟಬಲ್ ಆದ್ರೆ ಆ, ಇವಾಗ ಕೆಲಸ ಮಾಡ್ತಿರೋರ್ಗೆ ಒಂಥರ ನಾಸ್ಟಲ್ಜಿಯಾ ಟ್ರಿಪ್ ಅಂತಾನೆ ಹೇಳ್ಬೋದು. And I like to wish the team all the best.
So I last benchers movie ನೋಡುವಾಗ ನನ್ನ ಲಾಸ್ಟ್ ಬೆಂಚ್ ಅಂದರೆ ನಾನು ಸ್ಕೂಲಲ್ಲಿ ಲಾಸ್ಟ್ ಬೆಂಚು, ಕಾಲೇಜಲ್ಲೆಲ್ಲ ಲಾಸ್ಟ್ ಬೆಂಚ್ ಕೂತ್ಕೊಳ್ತಾ ಇದ್ದೆ. ಸೊ ಆ ಡೇಸ್ ಎಲ್ಲ ನನಗೆ ನೆನಪಾಯ್ತು. ಸೊ ಲಾಸ್ಟ್ ಬೆಂಚರ್ಸ್ ಡೆಫಿನೆಟ್ಲಿ ಬಂದು ನೋಡಿ, ನಿಮ್ಮ ಹಳೆ ಆ, ದಿನಗಳನ್ನ ನೆನಪು ಮಾಡ್ಕೋಬಹುದು. ಮತ್ತೆ ಫಸ್ಟ್ ಬೆಂಚರ್ಸ್ ನಿಮ್ಗೆ ಅನುಭವ ಇರಲ್ಲ, ನೀವು ಬಂದು ನೋಡಿ ಲಾಸ್ಟ್ ಬೆಂಚರ್ಸ್ ಲೈಫ್ ಹೇಗಿರುತ್ತೆ ಅಂತ. ಸೊ ಒಂದು ಹೊಸ ಪ್ರಯತ್ನ ಫಿಲಮ್ ನೋಡೋಕೆ ತುಂಬಾ ಚೆನ್ನಾಗಿದೆ. ಎನ್ಕರೇಜ್ ಮಾಡಿ ಈ ಥರ.
ಎಕ್ಸಿಕ್ಯೂಷನ್.
ಸೊ ಮೀ ಎಲ್ಲರೂ ಬಂದು ನಮ್ಗೆ ಸಪೋರ್ಟ್ ಮಾಡಿಗೆ ತುಂಬಾ thanks sir ನೀವೆಲ್ಲರಿಗೂ, ಮೀಡಿಯಾದವ್ರಿಗೆ.
Thank you so much.
So ಹೊಸ ಸಿನಿಮಾ ಸಪೋರ್ಟ್ ಮಾಡ್ತಿರೋಕ್ಕೆ ತುಂಬಾ thanks. So ನಮ್ದೆಲ್ಲ ಚೆನ್ನಾಗಿ ಹೋಗ್ತಾ ಇದೆ cinema already. So collection wise ಚೆನ್ನಾಗಿ ರಿಪೋರ್ಟ್ಸ್ ಬರ್ತಾ ಇದೆ. ಸೊ ಹೀಗೆ ಹೀಗೆ ನಿಮ್ ಸಪೋರ್ಟ್ ಇದ್ರೆ ನಾವು ಇನ್ನೊಂದ್ ಇನ್ನೊಂದೆರಡು ವಾರ ನಾವು ಸಿನಿಮಾನ ನಾವು ಥಿಯೇಟರ್ ಉಳಿಸ್ಕೋಬಹುದು. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಹೀಗೇನೆ. So thank you so much ಬಂದಿದ್ದಕ್ಕೆ.
ಎರಡು ಜೆ ಪಿಕ್ಚರ್ಸ್.
ಸೊ ಕಟ್ಟ ಕಡೆದಾಗ ಏನ್ ಹೇಳ್ಬೇಕು ಅಂದ್ರೆ, ಬ್ಯಾಕ್ ಬೆಂಚರ್ಸ್ ಎಲ್ಲಿರ್ತಾರೋ ಅಲ್ಲಿ ತೊಂದರೆ ಖಚಿತ, ಎಂಟರ್ಟೈನ್ಮೆಂಟ್ ಉಚಿತ, ಉಚಿತ, ಉಚಿತ.
ಎಂಟರ್ಟೈನ್ಮೆಂಟ್ ಉಚಿತ, ಉಚಿತ, ಜೈ ಬ್ಯಾಕ್ ಬೆಂಚ್.
ಜೈ ಬ್ಯಾಕ್ ಬೆಂಚರ್ಸ್.
Benchers.
ಚೆನ್ನಾಗಿತ್ತು ಮೂವಿ. ನಮ್ ಕಾಲೇಜ್ ಡೇಸ್ ಅಲ್ಲೆಲ್ಲ ಹೆಂಗಿರುತ್ತೆ ಸ್ಟೋರಿ, ಲೈಕ್ ಅದೇ ತರ ಇತ್ತು ಮೂವಿ ಸ್ಟೋರಿ ಎಲ್ಲ. ಎಂಡಿಂಗ್ ಸೀನು, ಆ ಕ್ಲೈಮ್ಯಾಕ್ಸ್ ಸೀನು. ಸೊ ನಾವು ಅದೇ ಮೇನು ಬ್ಯಾಕ್ ಬೆಂಚ್ ಅಲ್ಲಿ ಕುತ್ಕೊಂಡು ನಾವು ನಮ್ ಇದು ಹೆಂಗಿರುತ್ತೆ, ಬ್ಯಾಕ್ ಬೆಂಚ್ ಇಂದ ಕುತ್ಕೊಂಡು ನಾವು ಇಡೀ ಕ್ಲಾಸು, ಲೈಕ್ ಅವ್ರ ಮೈಂಡ್ ಸೆಟ್ ಒಂಥರ ಇರುತ್ತೆ. ಸೊ ಅದೇ ತರ ಒಂದು ಮೂವಿನೂ ಒಂದು ಒಳ್ಳೆ ಎಂಟರ್ಟೈನಿಂಗ್ ಆಗಿತ್ತು. Thank you, thank you so much.